ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೆಳಗಾವಿಯ ರೈತ ನಾಯಕಿ ಜಯಶ್ರೀ ಗುರನ್ನವರ್ ನಿಧನರಾದ ಹಿನ್ನೆಲೆ ಸಾಮೂಹಿಕ ನಾಯಕತ್ವದ ರಾಜ್ಯ ರೈತ ಸಂಘದ ವತಿಯಿಂದ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು.
ಚಿರಾಯುವಾಗಲಿ. ಮಹಿಳಾ ಸಂಘದ ಹೋರಾಟಗಾರ್ತಿ, ದಿಟ್ಟ ಹೋರಾಟಗಾರ್ತಿ ಜಯಶ್ರೀ ಗುರುವಣ್ಣನವರು ಚಿರಾಯುವಾಗಲಿ, ಚಿರಾಯುವಾಗಲಿ. ಜಯಶ್ರೀ ಗುರುವಣ್ಣನವರು ಚಿರಾಯುವಾಗಲಿ, ಚಿರಾಯುವಾಗಲಿ. ಜಯಶ್ರೀ ಗುರುವಣ್ಣನವರು ಚಿರಾಯುವಾಗಲಿ, ಚಿರಾಯುವಾಗಲಿ. ಜಯಶ್ರೀ ಗುರುವಣ್ಣನವರು ಚಿರಾಯುವಾಗಲಿ, ಚಿರಾಯುವಾಗಲಿ. ರೈತ ಹೋರಾಟಗಾರ್ತಿ ಜಯಶ್ರೀ ಗುರುವಣ್ಣನವರು ಚಿರಾಯುವಾಗಲಿ, ಚಿರಾಯುವಾಗಲಿ. ರೈತ ಹೋರಾಟಗಾರ್ತಿ ಗುರು ಜಯಶ್ರೀ ಗುರುವಣ್ಣನವರು ಚಿರಾಯುವಾಗಲಿ, ಚಿರಾಯುವಾಗಲಿ.
ಬೆಳಗಾಂ ಜಿಲ್ಲೆಯ ದಿಟ್ಟ ರೈತ ಹೋರಾಟಗಾರ್ತಿ ಜಯಶ್ರೀ ಗುರುವಣ್ಣನವರು ಬರೀ ರೈತ ಪರವಾಗಲ್ಲ, ದಲಿತ ಪರವಾಗಿ, ಕಾರ್ಮಿಕರ ಪರವಾಗಿ ಸಾಕಷ್ಟು ಹೋರಾಟಗಳನ್ನ ಮಾಡಿದಂಥವ್ರು. ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರ ಸಮಸ್ಯೆಯನ್ನು ಬಗೆಹರಿಸಿ ಅಂತೇಳಿ ಬೆಳಗಾಂನ ಸುವರ್ಣಸೌಧಕ್ಕೆ ಅಲ್ಲಿನ ದೊಡ್ಡ ಗೇಟ್ಗೆ ದೊಡ್ಡ ಬೀಗ ಹಾಕಿದರು. ಆ ಬೀಗವನ್ನು ಕಲ್ಲಿಂದ ಜಜ್ಜಿ ಆ ಒಂದು ಸುವರ್ಣಸೌಧಕ್ಕೆ ಕಬ್ಬಿನ ಲಾರಿಯನ್ನು ನುಗ್ಗಿಸೋಂಥ ಒಂದು ದಿಟ್ಟ ಹೋರಾಟವನ್ನು ಮಾಡಿದಂಥವ್ರು. ಆ ಸಂದರ್ಭದಲ್ಲಿ ಪೊಲೀಸ್ ಅವ್ರನ್ನ ಅರೆಸ್ಟು ಕೂಡ ಮಾಡಿದರು. ಆದರೂ ಕೂಡ ಅವರು ಸಾವಿರಾರು ಮಹಿಳೆಯರನ್ನ, ಮಹಿಳೆಯರೇ ರೈತ ಸಂಘಟನೆಗೆ ಬರಲಾನ ಅಂತ ಸಂದರ್ಭದಲ್ಲಿ ಹಳ್ಳಿಯ ಸಾವಿರಾರು ಮಹಿಳೆಯರನ್ನು ಸಂಘಟನೆ ಮಾಡಿ ರೈತ ಚಳುವಳಿಗೆ ತಂದಂಥವ್ರು. ಮತ್ತು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಬೆಳಗಾಂ ಮತ್ತು ಅದರ ಸುತ್ತಮುತ್ತಲ ಐದಾರು ಜಿಲ್ಲೆಗಳಿಗೆ ವಿಸ್ತರಣೆ ಮಾಡಿ, ಯಾರು ಗುಳೆ ಹೋಗೋಂಥ ಪರಿಸ್ಥಿತಿ ಇರುತ್ತೆ ಅವರು ಇಲ್ಲೇ ಉದ್ಯೋಗ ಮಾಡಿ ಇಲ್ಲೇ ನೆಲೆ ಕಂಡುಕೊಳ್ಬೇಕು ಅಂತೇಳಿ ಸಾವಿರಾರು ಜನಕ್ಕೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅವರ ಜಾಬ್ ಕಾರ್ಡನ್ನು ಕೊಡಿಸಿ ಅಲ್ಲೇ ಉಳಿಸೋಂಥ ಕೆಲಸ ಮಾಡ್ತಿದ್ದವರು. ಭಾಳ ದಿಟ್ಟ ಮಹಿಳೆ. ಅವರು ನಲವತ್ತು ವರ್ಷಕ್ಕೆ ಅಕಾಲಿಕ ಮರಣಕ್ಕೀಡಾಗಿದ್ದಾರೆ. ದಲಿತ ಚಳುವಳಿಗೆ, ರೈತ ಚಳುವಳಿಗೆ ಮತ್ತು ಕಾರ್ಮಿಕ ಚಳುವಳಿಗೆ ತುಂಬಲಾರದ ನಷ್ಟ ಉಂಟಾಗಿದೆ. ಇವರು ಕುಟುಂಬಕ್ಕೆ ಇವ್ರನ್ನ ಕಳ್ಕೊಂಡಂಥ ಶಕ್ತಿಯನ್ನು ಕೊಡಲಿ ಮತ್ತು ಇವರ ಜೊತೆ ಯಾರ್ಯಾರು ಒಡನಾಡಿ ಆಗಿದ್ರು ಅವ್ರು ಯಾರೂ ಕೂಡ ಅವ್ರನ್ನ ಮರೆಯ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಕಾರ್ಯಕ್ರಮದಲ್ಲೂ ಭಾಳ ಅದ್ಭುತವಾದ ಗೀತೆಗಳನ್ನ, ಕ್ರಾಂತಿ ಗೀತೆಗಳನ್ನ ಹಾಡ್ತಿದ್ದಂಥವ್ರು. ಅಲ್ಲಿ ಹೋಗಿ ಸಂಗೀತ ಕಲೀದೇ ಹೋದರೂ ಕೂಡ ಭಾಳ ಸೊಗಸಾಗಿ ಹಾಡನ್ನು ಕೂಡ ಹೇಳ್ತಿದ್ರು. ಮತ್ತು ಮಹಿಳಾ ಸಂಘಟನೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಎತ್ತಿದ ಕೈಯಾಗಿ ಕೆಲಸ ಮಾಡಿದಂಥವ್ರು. ಇಂಥ ನಮ್ಮ ಸಹೋದರಿಯನ್ನು ಕಳ್ಕೊಂಡಿದ್ದೀವಿ. ಅವರಿಗೆ ನಾವು ಮೈಸೂರು ಜಿಲ್ಲಾ ರೈತ ಸಂಘದ ಪರವಾಗಿ ಹಸಿರು ನಮನ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅವರ ಕುಟುಂಬಕ್ಕೆ ಅವರ ಕಳ್ಕೊಂಡಿರೋ ಶಕ್ತಿಯನ್ನು ಭರಿಸ್ಲಿ, ಭರಿಸೋಂಥ ಶಕ್ತಿಯನ್ನು ದೇವರು ಕೊಡಲಿ ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.
ಏನು ಈ ದಿನ ಭಾಳ ರೈತ ಕುಟುಂಬಕ್ಕೆ ಮತ್ತು ರೈತ ಸಂಘಟನೆಗಳಿಗೆ ಭಾಳ ತುಂಬಲಾರದ ನಷ್ಟ ಅಂತ ಇವತ್ತು ಹೇಳ್ಬೋದಾಗಿದೆ. ಏನು ನಮ್ಮ ಬೆಳಗಾವಿ ಜಿಲ್ಲೆಯ ದಿಟ್ಟ ಹೋರಾಟಗಾರ್ತಿ ಜಯಶ್ರೀ ಗುರುವಣ್ಣನವರು ಈ ದಿನ ನಲವತ್ತು ವರ್ಷದಲ್ಲಿ ನಲವತ್ತು ವರ್ಷ ಅವರಿಗೆ ಮರಣ ಹೊಂದಿದ್ದಾರೆ. ಇವರು ರೈತ ಸಂಘಟನೆಗೆ ಬಂದದ್ದು ಭಾಳ ದೊಡ್ಡ ಇದು ಅಂತ ಹೇಳ್ಬೋದು. ಅವರು ಸಣ್ಣ ವಯಸ್ಸಲ್ಲಿ ಅವರ ಯಜಮಾನರನ್ನ ಕಳ್ಕೊತಾರೆ. ಪುಟ್ಟ ಮಗು, ಆ ಪುಟ್ಟ ಮಗು, ಆ ಮಗುಗೆ ಮತ್ತು ಆ ಗಂಡನ ಸತ್ತ ಮೇಲೆ ಆ ಕುಟುಂಬದವರು ಇವ ಇವರಿಗೆ ಜಯಶ್ರೀ ಗುರುವಣ್ಣನವರಿಗೆ ಭಾಳ ಹಿಂಸೆಯನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ರೈತ ಸಮುದಾಯ ಏನಿದೆ, ರೈತ ಸಂಘಟನೆಯ ನಮ್ಮ ಹೋರಾಟಗಾರರು ಏನು ಚುನ್ನಪ್ಪ ಪೂಜಾರಿ ಅವರಿದ್ದಾರೆ, ಮತ್ತು ನಮ್ಮ ಮಂಜು ಗಡಾದಿ ಇದ್ದಾರೆ, ಇನ್ನಿತರ ಎಲ್ಲ ರಾಘವೇಂದ್ರ ನಾಯಕ್ ಇವರೆಲ್ಲರ ಜೊತೆ ಒಂದು ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ ಇವರೆಲ್ಲ ಹೋಗಿ ಆ ಒಂದು ಕುಟುಂಬಕ್ಕೆ ಬುದ್ಧಿ ಹೇಳುವಂಥ ಕೆಲಸ ಮಾಡಿದಾಗ ನನಗೆ ಈ ರೀತಿ ಅನ್ಯಾಯ ಆಗೋದು ಪ್ರತಿ ಬೇರೆ ಮಹಿಳೆಯರಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಹೋರಾಟಕ್ಕೆ ಬಂದು ಏನು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನು ಇಂದ ಜಾಬ್ ಕಾರ್ಡ್ಗಳನ್ನು ಕೊಡಿಸಿ ಮತ್ತು ಅಲ್ಲೇ ಗೂಳೆ ಹೋಗುವಂಥ ಒಂದು ಕುಟುಂಬಗಳನ್ನು ಮತ್ತು ರಕ್ಷಣೆ ಮಾಡಿ ಕೆರೆಗಳನ್ನು ಅಭಿವೃದ್ಧಿಪಡಿಸೋದು, ರಸ್ತೆಗಳನ್ನು ಅಭಿವೃದ್ಧಿಪಡಿಸೋದು, ಈ ರೀತಿಯಾಗಿ ನಾನಾ ಥರ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡಿ ಬೆಳಗಾವಿಯಲ್ಲಿ ಅಭಿವೃದ್ಧಿ ಪಡಿಸಿದಂಥದ್ದು ಇತಿಹಾಸವೇ ಆಗಿದೆ. ಹಾಗಾಗಿ ಇಂಥ ಮಹಿಳೆಯನ್ನು ಕಳ್ಕೊಂಡು ಇವತ್ತು ರೈತ ಸಂಘಟನೆ ಮತ್ತು ಆ ಕುಟುಂಬ ದುಃಖದ ತಪ್ತಲ್ಲೇ ಇದೆ. ಹಾಗಾಗಿ ಇವತ್ತು ನಂಜನಗೂಡು ತಾಲೂಕಿನಲ್ಲಿ ನಾವು ಅವರ ಒಂದು ಸ ಭಾವಪೂರ್ಣ ಶ್ರದ್ಧಾಂಜಲಿ ಸಭೆಯನ್ನು ಏರ್ಪಡಿಸಿ ಅವರಿಗೆ ದೇವರು ಚಿರಶಾಂತಿಯನ್ನು ಕೊಡಲಿ ಅಂತ ಕೇಳ್ತಾ ಈ ಒಂದು ನೊಂದಂಥ ದಿನದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲ ವಂದಿಸ್ತೀನಿ.
ರೈತಪರ ಹೋರಾಟಗಾರ್ತಿ, ಕಾರ್ಮಿಕರು, ದಲಿತ ಪರ ಹೋರಾಟಗಾರ್ತಿ ಜಯಶ್ರೀ ಗುರುವಣ್ಣನವರನ್ನು ಕಳ್ಕೊಂಡು ನಾವು ತುಂಬಲಾರದ ನಷ್ಟವನ್ನು ಅನುಭವಿಸ್ತಾ ಇದ್ದೀವಿ. ರೈತ ಸಂಘಟನೆ, ದಲಿತ ಸಂಘಟನೆಗಳಿಗೆ ತುಂಬಲಾರದ ನಷ್ಟ ಅಂತಲೇ ಹೇಳ್ಬೋದು. ಅವರ ಒಂದು ದಿಟ್ಟ ಹೋರಾಟ ಯಾವ ರೀತಿ ಇತ್ತು ಅಂದರೆ, ಅವರು ತಾವು ಅನುಭವಿಸಿದ ಕಷ್ಟ ಬೇರೆ ಮಹಿಳೆಯರಿಗೆ ಚಿಕ್ಕ ವಯಸ್ಸಿನಲ್ಲೇ ತನ್ನ ಪತಿಯನ್ನು ಕಳ್ಕೊಂಡು ಚಿಕ್ಕ ಮಗುವನ್ನು ಜೊತೆಯಲ್ಲಿ ಗಂಡನ ಮನೆಯವರ ಶೋಷಣೆಗೆ ಒಳಗಾಗಿ ಅಲ್ಲಿಂದ ಹೊರಬಂದು ಆಕ್ಷನ್ ಆ್ಯಡ್ ಅನ್ನೋ ಕಂಪ್ನಿನಲ್ಲಿ ಸಮಾಜ ಸೇವಕಿಯಾಗಿ ಕೆಲಸ ಸಲ್ಲಿಸ್ತಾ ಇರ್ತಾರೆ. ಆ ನಂತರ ರೈತರಿಗೆ ಆಗ್ತಾ ಇರೋಂಥ ಒಂದು ಅನ್ಯಾಯವನ್ನು ಮತ್ತು ಅವರ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗದೇ ಇರೋದನ್ನು ನೋಡಿ ನಾನು ಕೂಡ ಇಲ್ಲಿ ಹೋರಾಟ ಮಾಡಬೇಕು ಅಂತ ನೂರಾರು ಜನ, ಸಾವಿರಾರು ಜನ ಮಹಿಳೆಯರನ್ನ ಸಂಘಟಿಸ್ತಾರೆ. ಈ ಮೂಲಕ ಅವರು ನರೇಗಾ ಯೋಜನೆ ಮತ್ತು ದಲಿತರಿಗಾಗತಕ್ಕಂಥ ಯಾವುದೇ ಒಂದು ಸರ್ಕಾರದಿಂದ ಏನು ಅನುಕೂಲಗಳು ಸಿಗಬೇಕು ಜನರಿಗೆ ಮತ್ತು ಅದರಲ್ಲೂ ಮಹಿಳೆಯರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ದಿಟ್ಟವಾಗಿ ಹೋರಾಟವನ್ನು ಮಾಡ್ತಾರೆ, ನಿರಂತರವಾಗಿ ಹೋರಾಟವನ್ನು ಮಾಡ್ತಾರೆ. ತನ್ನ ತಮ್ಮ ಜೀವನವನ್ನು ಈ ಹೋರಾಟಕ್ಕೋಸ್ಕರನೇ ಮುಡಿಪಾಗಿಟ್ಟು ಅತಿ ಚಿಕ್ಕ ವಯಸ್ಸಿನಲ್ಲೇ ಅವರು ನಿಜವಾಗಲೂ ಅಕಾಲಿಕ ಮರಣವನ್ನು ಹೊಂದಿರೋದು ಮಹಿಳೆಯರಿಗೆಲ್ಲರಿಗೂ ಅಥವಾ ರೈತ ಸಂಘಟನೆಗೆ ಪ್ರತಿಯೊಬ್ಬರಿಗೂ ಕೂಡ, ಒಂದು ರೈತ ಕುಟುಂಬಗಳಿಗೆ ಎಲ್ಲರಿಗೂ ಕೂಡ ತುಂಬಲಾರದ ನಷ್ಟ ಆಗಿದೆ ಅಂಥೇಳಿ ಈ ಸಮಯದಲ್ಲಿ ನಿಜವಾಗ್ಲೂ ಅವರನ್ನು ನೆನೆಸ್ಕೊಳ್ಳೋದಲ್ಲ, ಅವರ ಆದರ್ಶ ನಮಗೂ ಕೂಡ ಮಹಿಳೆಯರಿಗೆ, ಪ್ರತಿಯೊಬ್ಬ ಮಹಿಳೆಯರು ಕೂಡ ಅವರ ಒಂದು ದಾರಿಯಲ್ಲಿ ಹೋಗಬೇಕು, ಅವರ ಒಂದು ಹೋರಾಟವನ್ನು ನಾವು ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಈ ಮೂಲಕ ಹೇಳ್ತೀನಿ. ಅವರ ಒಂದು ಆತ್ಮಕ್ಕೆ ಚಿರಶಾಂತಿಯನ್ನು ಭಗವಂತ ಕರುಣಿಸಲಿ, ಅವರ ಕುಟುಂಬಕ್ಕೆ ಅವರನ್ನು ಕಳ್ಕೊಂಡಿರೋವಂಥ ಒಂದು ನಷ್ಟವನ್ನು ಭರಿಸುವ ಶಕ್ತಿಯನ್ನು ಭಗವಂತ ಕರುಣಿಸಲಿ ಅಂತ ಈ ಮೂಲಕ ಕೇಳ್ಕೊತೀನಿ.